ಸರ್ಕಾರದ ವಿಶೇಷ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾದ ಡಾಕ್ಟರ್ ಪಿ ಬೋರೇಗೌಡ ಅವರು ತಮ್ಮ ಜೀವನಯಾನ, ಆಡಳಿತ ಅನುಭವ ಮತ್ತು ಕೃಷಿ, ಆರೋಗ್ಯ ಕ್ಷೇತ್ರಗಳಲ್ಲಿ ಮಾಡಿದ ಸಾಧನೆ ಕೃತಿಗಳ ಬಿಡುಗಡೆ ಸಮಾರಂಭವನ್ನು ಸೆಪ್ಟೆಂಬರ್ 13ರಂದು ಬೆಳಿಗ್ಗೆ 10 ಗಂಟೆಗೆ ಆಯೋಜಿಸಲಾಗಿದೆ ಎಂದು ಹಿರಿಯ ಸಾಹಿತಿ ಪ್ರೊಫೆಸರ್ ಜಿಟಿ ವೀರಪ್ಪ ತಿಳಿಸಿದರು. ಡಾಕ್ಟರ್ ಪಿ ಬೋರೇಗೌಡ ಅವರು ತಮ್ಮ ಆಡಳಿತ ಸೇವಾ ಅವಧಿಯಲ್ಲಿ ಅನುಷ್ಠಾನಗೊಳಿಸಿದ ಸುಧಾರಣಾ ಕ್ರಮಗಳು, ಆರೋಗ್ಯ ಕ್ಷೇತ್ರದಲ್ಲಿನ ನವೀನ ಪ್ರಯೋಗಗಳು, ನಿವೃತ್ತಿ ನಂತರ ಕೃಷಿಯಲ್ಲಿನ ಪ್ರಯೋಗಗಳು, ವ್ಯಕ್ತಿಗತ ಜೀವನದಲ್ಲಿ ಹೋರಾಟದ ಕಥನಗಳನ್ನು ಒಳಗೊಂಡ ಕೃತಿಗಳ ಬಿಡುಗಡೆ ಮೈಸೂರಿನ ಕಲಾಮಂದಿರದಲ್ಲಿ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಇಡೀ ರಾಜ್ಯದ ಅವರು ಸೇವೆ ಸಲ್ಲಿಸಿದಂಥ ಜಿಲ್ಲೆಗಳಲ್ಲೆಲ್ಲ ಅವರನ್ನು ನೆನೆಕೊಂಡು ಅವ್ರ ಬಗ್ಗೆ ಬಹಳ ಅಭಿಮಾನದಿಂದ ಇದ್ದಾರೆ. ಇಂತಹ ಒಬ್ಬ ದಕ್ಷ ಪ್ರಾಮಾಣಿಕ ವ್ಯಕ್ತಿ ಅನುಭವವನ್ನು ಅವರು ದಾಖಲಿಸಿದ್ದಾರಲ್ಲ, ಕೃತಿ ರೂಪದಲ್ಲಿ ದಾಖಲಿಸಿದ್ದಾರಲ್ಲ, ಆ ಕೃತಿಗಳ ಬಿಡುಗಡೆಗೆ ನಮ್ಮ ಮಂಡ್ಯದಿಂದಲೂ ಕೂಡ ಸಾಕಷ್ಟು ಜನ ಅವರ ಅಭಿಮಾನಿಗಳು, ಅವರ ಪರಿಚಯಸ್ಥರೆಲ್ಲ ಹೋಗೋರಿದ್ದಾರೆ. ಆ ಒಂದು ಉದ್ದೇಶದಿಂದ ನಾವು ಮಂಡ್ಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ತಮ್ಮ ಎಲ್ಲರ ಸಹಕಾರದಿಂದ ಮಾಧ್ಯಮದಲ್ಲಿ ಈ ಎಲ್ಲ ವಿವರಗಳು ಪ್ರಕಟ ಆದರೆ ಮಂಡ್ಯ ಜಿಲ್ಲೆಯ ಎಲ್ಲ ಅವರ ಅಭಿಮಾನಿಗಳಿಗೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಒಂದು ಅವಕಾಶ ಸಿಗ್ತದೆ. ಆ ಉದ್ದೇಶದಿಂದ ನಾವಿಲ್ಲಿ ಮಂಡ್ಯದಲ್ಲಿ.
ಗೋಷ್ಠಿಯಲ್ಲಿ ರೈತ ಮುಖಂಡ ಕೆ ಬೋರಯ್ಯ, ವಕೀಲ ಧನುಕುಮಾರ್, ಗೋವಿಂದರಾಜು, ಕೆಎಂ ಕೃಷ್ಣೇಗೌಡ ಇದ್ದರು.